ಗುರು ಮರುಳು ಸಿದ್ದೇಶ್ವರ ಲಿಂಗಾಯ ನಮಃ. ಪುಣ್ಯಕ್ಷೇತ್ರ ಆದಂಥ ಕಾಲ್ಕಲೇಶ್ವರ ಒಂದು ದೇವಾಲಯದ ಎಲ್ಲ ಶರಣರ ಒಂದು ಜಾತ್ರೆಯ ನಿಮಿತ್ತವಾಗಿ, ಪ್ರಸಾದದ ನಿಮಿತ್ತವಾಗಿ, ಅದರ ಜೊತೆಗೆ ದಾಸೋಹದ ನಿಮಿತ್ತ, ಜ್ಞಾನ ದಾಸೋಹದ ನಿಮಿತ್ತವಾಗಿ ಇವತ್ತ ಹಿರಿಯ ಗುರುಗಳಾದಂಥ ಮಳೆಯ ಸ್ವಾಮಿಗಳಾತ ನಮ್ಮ ಗುರುಪೀಠದ ಒಂದು ಪಂಚಪೀಠದ ಗುರುಪೀಠದ ಒಂದು ಒಡೆಯರಾದಂಥ ಮಳೆಯ ಸ್ವಾಮಿಗಳು ಅವರ ಒಂದು ದಿವ್ಯ ಸಾನ್ನಿಧ್ಯದೊಳಗೆ, ಅದರ ಜೊತೆಗೆ ಅವರ ಉಪ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಂಥ ನಮ್ಮ ಸಿಂಧೂರಿನ ಸೂಫಿ ಶರಣರಾದಂಥ ಹುಸೇನ್ ಬಾಷು ಗುರುಗಳು. ಇವತ್ತು ನಾನು ವ್ಯಕ್ತಿ ಸಣ್ಣದಂತ ತಿಳಿದಿದ್ದೆ, ಆದ್ರೆ ಅದರ ಶರೀರ ಎಷ್ಟು ಅಚ್ಚುಕಟ್ಟು ಬಂಗಾರವಾಗೈತೆ ಅನ್ನೋದು ಈಗ ನನಗೆ ಅರ್ಥ ಆಗೈತೆ. ಯಾಕಂದರೆ ನಾನು ಏನೋ ಒಂದು ತಿಳ್ಕೊಂಡು ಹಿಂದೆ ಉಳಿಸಿದ್ದೆ, ಆದ್ರೆ ಈಗ ಅದನ್ನು ತಿಳ್ಕೊಂಡು ಮುಂದಕ್ಕೆ ತರ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡ್ಬೇಕನ್ನೋದು ನನ್ನಲ್ಲಿ ಮನದಾಗ ಬಂದೈತೆ. ಯಾಕೆ ಈ ಮಾತು ಹೇಳ್ತೀನಂದ್ರೆ, ಸ್ವಾಮಿಗಳು ಹೇಳಿದರು, ಏನು ಹೇಳಿದರು, ಎಲ್ಲರನ್ನೂ ಸ್ವಾಗತ ಮಾಡಿಕೊಂಡು ಒಂದು ಧೈರ್ಯ ಕೊಡ್ತಕ್ಕಂಥ ಚೌಡಿ ಗುರುಗಳು ಏನೋ ಒಂದು ಕಾರ್ಯಕ್ರಮ ಹಿಂಗೆ ಮಾಡೋಣ ಅಂದ್ಗಟ್ಲೆನ ಅದು ಕೈ ಜೋಡಿಸಿ ಎಲ್ಲರೂ ಕೂಡೋಣ ಅನ್ನೋ ಒಂದು ಆಶಾ ಮನೋಭಾವನವನ್ನು ಎಲ್ಲರಿಗೂ ಸೃಷ್ಟಿ ಮಾಡಿ ಅದಕ್ಕೊಂದು ಶರಣ ದೀಪವನ್ನು ಹಚ್ಚಿ ಬೆಳಕನ್ನು ತೋರಿಸ್ತಕ್ಕಂಥ ವ್ಯಕ್ತಿತ್ವವನ್ನು ಪಡೆದಂಥ ಒಬ್ಬರು ಗುರುಗಳು. ಅದರ ಜೊತೆಗೆ ಶರಣರಿಗೆ ಒಂದೇನಾದ್ರು ಬಣಿವೆ ಹಿಂಗೆ ಬಗ್ತೈತೆ ಅಂದ್ಗಟ್ಲೆನ ಆ ಬಣಿವೆ ಬೀಳ್ಬಾರ್ದಂತ ಆಸರ ಕೊಡ್ತಕ್ಕಂಥ ಹಿರಿಯರಾದಂಥ ನಮ್ಮ ಬಡಿಗೆರ ಗುರುಗಳು. ಯಾಕಂದ್ರೆ ಬಡಿಗೆರ ಅಂದ್ರೆ ಏನು ಸಾಮಾನ್ಯವಲ್ಲ, ಎಷ್ಟೋ ಮಂದಿ ಸ್ವಾಮಿಗಳು ಎಲ್ಲರನ್ನೂ ಐತಲ್ಲ ನಿಮ್ದೇಟು ಬಲ್ಲೆ ಅನ್ನೋಂಥ ಒಂದು ವ್ಯಕ್ತಿ ಇವತ್ತು ನಮ್ಮ ಎದುರಿನಾಗ ನಮ್ಮದೇನು ಕಂಡನೋ, ಆ ಮರುಳು ಸಿದ್ದಿಂದ ಏನು ಕಂಡನೋ ಗೊತ್ತಿಲ್ಲ, ಕರೆದಗಟ್ಲೆ ಒಂದು ಯಜಮಾನ ಸ್ಥಾನ ವಹಿಸ್ಕೊಂಡು ಬರ್ತಕ್ಕಂಥ ಒಂದು ಅದ್ಭುತ ಆದಂಥ ಮನೋಮಾನ ಹೊಂದ್ಕೊಂಬರತಕ್ಕಂಥ ಶಕ್ತಿ ಹೊಂದಿದಾರು. ಇವತ್ತು ಏನೇ ಇದ್ರೂ ನಾನು ದೊಡ್ಡವಾದ್ರೂ ಆತನ ಕೇಳಾರ್ದ ಏನೂ ಮಾಡಲ್ಲ ನಾನು. ಇವತ್ತು ಇವತ್ತು ನಿಮ್ಮಿದ್ರಿಗೆ ಬಿಚ್ಚಿ ಹೇಳ್ತೀನಿ ನಾನು. ಹೇಗಪ್ಪ ಇದಕ್ಕೆ ವಿಚಾರ ಅಂತ ಕೇಳಿದಾಗ ಅದನ್ನು ಮತ್ತೆ ಅವ್ರಿಗೆ ಹೇಳಿ ಅವರಿಂದ ನಮಗೆ ಹೇಳೋದು, ನಾನು ಅವಾಗ ಮುಂದುವರೆಯೋದು ಮಾಡ್ತೀನಿ. ಅದ್ರ ಜೊತೆಗೆ ಶಿವಮುನಿ ಸ್ವಾಮಿಗಳು, ಇವತ್ತು ನಮ್ಮ ಗುರುಪೀಠದಿಂದ ಬಂದಂಥ ನಾಗರಾಜ ಸ್ವಾಮಿಗಳು, ಬಿಸ್ನಳ್ಳಿಯಿಂದ ನಮ್ಮ ಆನಂದ್ ಗುರುಗಳು, ಅದರ ಜೊತೆಗೆ ನಮ್ಮೂರ ಕೀರ್ತಿ ತರ್ತಕ್ಕಂಥ ಅವ್ರ ಹಾಂ ದೇವರಾದಂಥ ಬಾಸು ಸಾಹೇಬರು ಇವತ್ತು ಆ ದೇವರಿನಲ್ಲೇ ಅದ್ಭುತ ಆದಂಥ ಶಕ್ತಿ ಹೊಂದ್ಯಾರು. ಇವತ್ತು ಪ್ರತಿಯೊಬ್ಬರು ನಾ ಏನೋ ಅಂತ ತಿಳ್ಕೊಂಡಿದ್ದೆ, ಆತ ಬಂದರೆ ಎಲ್ಲರೂ ಒಂದು ಗೌರವ ಕೊಡ್ತಕ್ಕಂಥ ಸ್ಥಾನ ಗಳಿಸ್ಕೊಂಡ ನಮ್ಮೂರಾಗ ಯಾವ್ದಾದ್ರೂ ಆತನ ಮುಂದಿಟ್ಕೊಂಡು ಎಲ್ಲ ಜನರು ಇವತ್ತು ಕುರುಬರಾಗಲಿ, ಅಥವಾ ಪಂಚಮಸಾಲರಾಗಲಿ, ಗೌಡರಾಗಲಿ, ತಳವಾರಾಗಲಿ, ಭಜಂತ್ರಾಗಲಿ, ಎಸ್ ಸಿ ಆಗಲಿ, ಎಲ್ಲರೂ ಆತನ ಮುಂದಿಟ್ಕೊಂಡು ಮಾಡ್ತಕ್ಕಂಥ ಅದ್ಭುತ ಆದಂಥ ದೇವ್ರ ಒಲಿಮೆ ಆತಗೈತೆ. ಇವತ್ತು ಅವ್ರನ್ನ ಯಾಕೆ ಇಲ್ಲಿ ಕರೆಸಿದ್ವಿ ಅಂದ್ರೆ, ದೇವರಿಗೆ ಒಂದು ಮಾತು ಕೊಟ್ಟಿದ್ದು ನಾನು ಹಿಂಗೆ ಮಾಡಿಸ್ಕೊಡ್ತೀನಂತ, ಅದಕ್ಕೆ ಆತ ಆತನ ಮುಖಾಂತರ ಅವ್ರಿಗೊಂದು ಅನಿಸಿಕೆಗಳನ್ನು ಪೂರೈಸ್ಬೇಕಂತ ಹೇಳಿ ಇವತ್ತು ಆ ಕೆಲಸ ಅವರಿಂದ ಆಗಲಿ ಅಂತ ಹೇಳಿ ಅವ್ರನ್ನ ಇಲ್ಲಿ ಕರೆಸ್ಕೊಂಡು ಇವತ್ತು ನಾ ಕರೆದಗಟ್ಲೆನ ಕರೆ ಕೊಟ್ಟಕ ಈ ಪ್ರಸಾದಕ್ಕೆ ಅವಸ್ಥಕ್ಕೆ ಬಂದಂಥ ಎಲ್ಲ ಶರಣರಿಗೂ ಒಂದು ಆ ಪರಮಾತ್ಮ ಮರುಳು ಸಿದ್ದು ಒಳ್ಳೇದು ಮಾಡಲಿ ಅಂತ ಹಾರೈಸಿ, ಎಲ್ಲರೂ ಅದಕ್ಕೆ ಭಾಗಿಯಾದಂಥ ತಾಯಂದ್ರಿಗೂ ಆ ಭಗವಾನ್ ಒಳ್ಳೇದು ಮಾಡಲಿ ಅಂತ ಹೇಳಿ. ಆದರೆ ಗುರುಗಳು ಹೇಳಿದಾಗ ಆಚಾರ ವಿಚಾರ ಶರಣು ಪರಣು ಆದವನು ನಾನಲ್ಲ, ಆದ್ರೆ ಅದು ಹೆಂಗೆ ಸೃಷ್ಟಿ ಆತು ಬಂದ್ವಿ ಹೊರಗೆ. ಆದ್ರೆ ಬಂದೀವಿ ಅಂದಾಗಣ ಈ ಸರಿದ್ರಣ ಅದೇನ ತಾಯಿ ಒಂದು ಜಾತ್ರೆ ಒಳಗಾಗಲಿ ಅಥವಾ ಹಬ್ಬದೊಳಗಾಗಲಿ ಹೇಳ್ತಾಳ, ಇಲ್ಲ ಹೂನೆಲ್ಲ ರೆಡಿ ಆತು, ಕಾಯಿ ಹೊಡೆದು ಆ ಕೊಬ್ಬರಿಗಳನ್ನು ಜಜ್ಜಿ ಕೊಟ್ರೆ ಅದನ್ನು ಸಾರಿಗೆ ಅಚ್ಚುಕಟ್ಟಾಗಿ ರುಚಿ ಆಗ್ತೈತಂತ ಹೇಳಿದಾಗ ಆ ಕೊಬ್ಬರಿಯನ್ನು ಆಕಿ ಜಜ್ಜಿ ರುಚಿ ಮಾಡಿಕೊಟ್ಟಂಗ ಹಂಗತಿ ಒಂದು ಒಳ್ಳಿನೊಳಗೆ ಬಿದ್ದಂಥ ವ್ಯಕ್ತಿ ಅದನ್ನು ಕುಟ್ಟಿ ಕುಟ್ಟಿ ಅದನ್ನು ಸಣ್ಣ ಮಾಡಿ ಈ ಮಟ್ಲಕ್ಕೆ ತರ್ತಕ್ಕಂಥ ಯೋಗ್ಯತೆ ಪಡ್ಕೊಂಡು ಬರ್ತಕ್ಕಂಥ ಶಕ್ತಿ ಕೊಟ್ಟಾರಂದ್ರೆ ಈ ಮರುಳು ಸಿದ್ಧ. ಅದ್ರ ಜೊತೆಗೆ ಅದನ್ನು ಮರುಳು ಸಿದ್ಧ ಇವನ ಹತ್ರ ಅದನ್ನಂತ ಗುರ್ತ ಮಾಡಿದ್ದೆಲ್ಲ ಸಮಾಜ ಪ್ರತಿಯೊಬ್ಬರಿಗೂ ಆ ಕಳಕಮಲ್ಲ ಇವತ್ತಿನ ಸ್ಥಾನ ಕೊಟ್ಟು ನಮ್ಮನ್ನೆಲ್ಲ ಪ್ರಸಾದಕ್ಕೆ ತೃಪ್ತಿಪಡಿಸಿ ಆನಂದಮಯ ಮಾಡೋಣ. ಇದ್ರಂಗೆ ಸದಾಕಾಲ ಲೋಕ ಉದ್ಧಾರ ಆಗಲಿ, ಮಳೆ ಬೆಳೆ ಸಂಪಾಗಲಿ ಅಂತ ಹಾರೈಸಿ ನೀವು ಎಲ್ಲರಿಗೂ ಆ ಭಗವಾನ್ ಒಳ್ಳೇದು ಮಾಡಲಿ ಅಂತ ಹಾರೈಸಿ ನಿಮ್ಮ ಜೀವನವೇ ಪಾವನವಾಗಲಿ, ಪಾವನವಾಗಲಿ. ಜೈ ಮರುಳಸಿದ್ಧ.
ಜೈ ಮಳಸಿದ್ದೇಶ್ವರ, ಜೈ ಜೈ ಜೈ.